ಹಲೋ
ಹಲೋ,
ಚೆನ್ನಾಗಿದೆಯವ ಯಸದಿ?
ಹ್ಞೂ ಅದಕ್ಕೆ ಚೆನ್ನಾಗಿದೆ ಅದಕ್ಕೆ ನೀವು ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗಿನಿ ಕಣವ. ಮಗ?
ಹ್ಞೂ ಹ್ಞೂ ಚೆನ್ನಾಗವನು. ನೆನ್ನೆ ದಿವ್ಸ ಬಂದೆ ಅಲ್ಲಿಂದ.
ನೆನೆ ದಿವ್ಸ ಬಂದ. ಅದಕ್ಕೆ ಫೋನ್ ಮಾಡ್ದೆ ಕಣವ. ನಾಳೆಗೆ ಇಯರ್ ಎಂಡ್ ಅಂತಲ್ಲ, ಹೊಸ ವರ್ಷ ಮುಗ್ದೋಯ್ತದೆ ಅನ್ಕೊಂಡು ನಾಳೆಗೆ ಅದೇನೋ ಹೊಲ್ತ ಪಾರ್ಟಿ ಮಾಡೋದು ಅನ್ಕೊಂಡು ಮಾತಾಡ್ಕೊಂಡವ್ರೆ.
ಯಾವ ಎಂತೆ ಪಾರ್ಟಿ ಮಾಡೋರಂತೆ?
ಎಣ್ಣೆ ಎಣ್ಣೆ ಪಾರ್ಟಿ ಕಂಡ್ ಬಾ.
ಕುಡ್ದ್ಬಿಟ್ಟು ಉಳ್ಳಾಡಕೈತದ ಬಿಡಿ ಅದಕ್ಕೇನಂತೆ.
ಅಯ್ಯೋ ಮತ್ತೆ ಮಾದೇವ ಚುಂಚಂಗಿರಿಗೆ ಹೋದಾಗ ಎಲ್ಲ ಸೇರಿದ್ದು ಇದೇ ಒಂದು ಇದಾಯ್ತು. ತಗೆ ನೋಡದ ಹೊಲ್ತಾವು ಒಂದು ಹತ್ತು ಕೆ ಜಿ ಮಟನ್ ಬಿರಿಯಾನಿ ಮಾಡ್ಕೊಂಡು ಒಂದು ಹತ್ತು ಕೆ ಜಿಯ ಅದೇ ಪೆಪ್ಪರ್ ಫ್ರೈ ಅಂತ ಮಾಡಿದಂತಲ್ಲವ, ಏನು ಅತ್ತೆ ಚೆನ್ನಾಗಿ ಮಾಡಿತ್ತು ಅಂತಿದೆ.
ಅವ್ವ ಯಾವಾಗವ್ವ ಅವ್ನು ಬಂದು ಆರೆ ವರ್ಷ ಆಯ್ತಲ್ಲ ಮನೆಗೆ.
ಅದು ಯಾವಾಗ ತಿನ್ಬಿಟ್ಟು ಬಂದಿದ್ನ ಕಾಣಕನವ, ಹಂಗೆ ತಿನ್ಬಿಟ್ಟು ಬಂದಾಗ ಹಂಗೆ ಅಂದಿದ, ನೀವು ಮಾಡ್ತೀರಿ ಅತ್ತೆ ಏನು ಚೆನ್ನಾಗಿ ಮಾಡಿತ್ತು ಗೊತ್ತಾ ಪೆಪ್ಪರ್ ಫ್ರೈ ಅಂತ. ಹಂಗೆ ಪೆಪ್ಪರ್ ಫ್ರೈ ಅಂತೆ ಅದಕ್ಕೆ ಅತ್ತೆ ಚೆನ್ನಾಗಿ ಮಾಡ್ತದೆ ಮಾಡಿಸಿ ಅಂತ ಅಂದ. ಆಯ್ತು ಮಾಡಿಸ್ತೀವಿ ಬಿಡಪ್ಪ ನಿಮ್ಮ ಅತ್ತೆ ಕೈಲಿ ಅಂತ ಅಂದ ಕಣವ. ಅದಕ್ಕೆ ಫೋನ್ ಮಾಡ್ದು ಬಂದ್ಬಿಡ್ಲ ಒತ್ಲಂತೆಯ.
ಅಯ್ಯೋ ಹೋಗಕ್ಕೆ ಇಲ್ಲಿ ಮಾಡೋದು ಯಾರದಕ್ಕೆ?
ಬಾ ಸುಮ್ಮನೆ, ಬೇಗ ನೀನು ಸುಮ್ಮನೆ ನೀನು ನಾಳೆ ಎದ್ದಿ ಒತ್ಲತೆ ತಾಸಿ ಗುಡ್ಸಿ ಮಾಡ್ಬಿಟ್ಟು ದೀಪ ಹಚ್ಬಿಟ್ಟು ಬಾ, ಜಯಣ್ಣು ಕರ್ಕ ಬಾ.
ಅಯ್ಯೋ ಆ ಪುಣ್ಯಾತ್ಮನ್ಗೆ ಒಪ್ಸೋದಕ್ಕೆ ಹುಚ್ಚ ಹೋಗಕ್ಕೆ ಅವ್ನು ಕರ್ಕ ಬಂದಂಗಾಯ್ತಾ.
ಸುಮ್ಮನೆ ಬಾ ನೀನು, ನನ್ನ ಮಾತು ಕೇಳು ಎಸದಿ, ಬೈಗ ನೀನು ಸುಮ್ಮನೆ.
ಹಂಗಲ್ಲ ಕನತ್ಕೆ ಏನು ಮಾಡಕ್ಕೆ ಹೋಗಕ್ಕೆ ಬೇಡಕತ್ತೆ.
ಬಾ ಎಸದಿ ನೀನು, ಅದಕ್ಕೆ ಸರಿ ಬಿಡು.
ಯಸದಿ ಅದಕ್ಕವ ಅದಕ್ಕೆ ಬರೋಕಿಲ್ಲ ಅಂದಿಯೇ?
ಅಣ್ಣನೂ ಅಲ್ಲೇ ಇದ್ದದ, ಅದು ನನಗೇನು ಬರೋಕೇನಿಲ್ಲ ಕನತ್ಕೆ, ಅವ್ರೇನಾರು ಅಂದರು ಅಂತ.
ಫೋನ್ ಮಾಡ್ತೀನಿ ಬಿಡು ಅವ್ನಿಗೆ. ಎಲ್ಲಿದ್ದ ಜಯಣ್ಣ?
ಹೊಲ್ತಕ್ ಹೋಗೋರೆ
ಫೋನ್ ಮಾಡೋಣ ಹಂಗಾರೆ.
ನೋಡದಂಗ ಅನ್ನಿ, ಈಗ ಮನೇಲಿಲ್ಲ ನೋಡದ ಹಂಗನ್ರಿ ಈಗ. ಹಂಗನ್ಬಿಟ್ಟು ಏನಂದರು ಅಂದ್ಬಿಟ್ಟು ಮಾಡ್ರದಕ್ಕೆ ನೋಡದ.
ಸರಿ ಸರಿ ಆಯ್ತು, ಮಾಡ್ಬಿಟ್ಟು ಹೇಳ್ತೀನಿ.
ಅದಕ್ಕೆ ಎಸದಿಗೆ ಮಾಡಿದೆ, ಯಾವ ಫೋನ್ ಎತ್ತನಿಲ್ಲ ಕಣಪ್ಪ, ಅದಕ್ಕೆ ನಿನಗೆ ಮಾಡಿದೆ ಅಂತ ಅನ್ನಿ.
ಹ್ಞೂ ಸರಿ ಸರಿ ಕಣವ, ಸರಿ ಬಿಡು ಹಂಗೆ ಅಂತೀನಿ ಮತ್ತೆ.
ಹ್ಞೂ ಸರಿ ಕಣದ್ಕೆ, ಇನ್ನೇನದಕ್ಕೆ?
ಅಯ್ಯೋ ಇನ್ನೇನು ಇಲ್ಲ ಕಣೆ ಸದಿ. ಅದಕ್ಕೆ ಈಗ ಮತ್ತೆ ಕೆಲ್ಸಕ್ಕೆ ಹೋಗೋಕ್ಕಿಂತ ಮುಂಚೆಗೆ ಎಲ್ಲರೂ ಕುಣಿಸ್ಕೊಂಡು ಹೇಳ್ಬಿಟ್ಟು ಮೀಟಿಂಗ್ ಮಾಡ್ಕೊಂಡು ಹೋದ. ಹಂಗೂ ಎತ್ತಾಗೆ ಎಲ್ಲರೂ ಅವ್ರಮ್ಮನ ಅವ್ರು ಮಾಡ್ಕೊತಾರೆ, ಸುಮ್ಮನಿರ್ಲ ಮಗ ಅಂತ ಅಂದೆ. ನೀನು ಕರೆಯವ ನೀನು ಕರೆಯವ ನೀನು ಅಂತ ಅಂತವನೇ. ಅದಕ್ಕೆ ಕಣೆ ಸದಿ ನೋಡದ ರತ್ನಿಗೂ ಹೇಳ್ತೀನಿ, ಬಂದಾಳ. ಆಮೇಲೆ ಏಳು ಯಾರಿಗೆ ನಕ್ಷತ್ರನ್ಗೂ ಮಾಡ್ತೀನಿ.
ಅಯ್ಯೋ ಬಂದಂಗಾಯ್ತಾ ಹೋಗಕ್ಕೆ.
ಸುಮ್ಮನಿರು ಬಂದ್ರು ಬರ್ಲಿ, ಬರ್ದಾರ ಇರ್ಲಂತೆ, ಮಾಡೋದು ಮಾಡ್ತೀನಿ ಸುಮ್ಕಿರು ಬರ್ತಾರೆ ಕತೆ. ಯಾಕೆ ಬರೋಕಿಲ್ಲ ಅಂದ್ರೆ ಅಪ್ಪನ ದಿವಸ ಆಗೋದಲ್ಲ.
ನೋಡದ ಮಾಡಿ ಇವ್ರಿಗೆ ಮಾಡ್ರದಕ್ಕೆ ನೋಡದ.
ಓ ಮಾಡ್ಬಿಟ್ಟು ಮಾಡ್ತೀನಿ ನಿನ್ಗೆ. ಹಲೋ ಹಲೋ ಜಯಣ್ಣ, ಚೆನ್ನಾಗಿದ್ಯಪ್ಪ?
ಹಲೋ ಓ ಕೆಂಪಕ್ನ ಚೆನ್ನಾಗಿದ್ಯಾಕ?
ಏ ಸಾವುಕಾರಿ ಮರ್ತ್ಬಿಟ್ಟೆ ಕಣ ಹಾಕಪ್ಪ, ಅಕ್ಕನ ಮರ್ತ್ಕೊಬಿಟ್ಟಿರಿ ಕತೆ. ಈಗ ಎಲ್ಲ ಯಾಕೆ ನೆನ್ಸ್ಕೊಂಡಿರಿ ನಮ್ಮನ್ನ?
ಏ ಹ್ಞೂ, ಯಾವ ಸಾವ್ಕಾರವ ನಾವು, ಇನ್ನು ಹೊಲ್ತಕ್ಕೆ ಹೊಲ್ತವಿಂದ ಮನೆಗೆ ಹೋಗಿಲ್ಲ, ಉಣ್ಣಕ್ಕೂ ಎಷ್ಟೊತ್ತಾಗದೆ.
ಆಟ ಒತ್ಲಂತೆ ಮಾಡ್ಕೊಬಿಡ್ಬೇಕಲ್ವ ಜಯಣ್ಣ?
ಮಾಡ್ಬೇಕಾಗಿತ್ತು ಅಕ್ಕ, ಇದು ಸಿ ಹೊಲ್ತಕ್ಕೆ ಬಂದಿದ್ದೆ ಕಣಕ್ಕ, ಕೆಲಸ ಆಯಿತು.
ನಾಳೆಗೆ ಸಂಜೆ ಮನೆಗಾರವೇ ಇಲ್ದರೆ ಮಧ್ಯಾಹ್ನ ಹೊತ್ಕಾರೆ ಬರ್ನೇಬೇಕು.
ಯಾಕೆ?
ಅಯ್ಯೋ ಅದೇನು ಇಯರ್ ಎಂಡ್ ಪಾರ್ಟಿ ಅಂತ ಕಣಪ್ಪ. ಮಾದೇವ ಅತ್ತೆಯವ್ರಿಗೆಲ್ಲ ಮಾಡು, ಮಾವನ್ಗೆಲ್ಲ ಫೋನ್ ಮಾಡು ಅಂತ ಅಂದವನೇ. ಹೊಲ್ತಾವು ಅದೇನೋ ಮಟನ್ ಪಲಾವ್ನು ಒಂದಿಟ ಇದು ಅದೆಂಥದ್ದು ಪೆಪ್ಪರ್ ಫ್ರೈ ಅಂತೆ, ಅವೆಲ್ಲ ಮಾಡ್ಕೊಂಡು ಒಂಚೂರ ಎಲ್ರಿಗೂ ಜೊತೆಲಿ ಇದು ಎಂಜಾಯ್ ಮಾಡಂಗೆ ಚೆನ್ನಾಗಿರ್ತದೆ ಅಂತ ಅಂತವನೇ.
ಸರಿ ಆಯ್ತು ಆಯಿತು, ಮಾಡಿ ಮಾಡಿ, ಒಳ್ಳೇದಾಗಲಿ.
ಒಳ್ಳೇದಾಗ್ಲಿ ಅನ್ನೋದೆಲ್ಲ ನೀನು ಬರಬೇಕು.
ಆಯಿತು, ನೋಡಕ್ಕಾಯ್ತದ ಬಿಡಕ್ಕ.
ಅಷ್ಟೊತ್ತಿಗೆ ಫೋನ್ ಮಾಡಿ ಎತ್ನಿಲ್ಲ, ಅದಕ್ಕೆ ನೀನು ಮಾಡ್ದೆ ಕಣವ.
ಆಯಿತು ಬಿಡಿ, ಬರ್ತೀವಂತೆ.
ಕರ್ಕ ಬರ್ಬೇಕು ಆಮೇಲೆ, ಹಂಗೆ ಹಿಂಗೆ ಏನಂಗಿಲ್ಲ, ಸುಮ್ಮನಂಗೆ ಅನ್ನಂಗಿಲ್ಲ, ಬರ್ಬೇಕು ಕಣಪ್ಪ.
ಹಾಂ ಬರ್ತೀವಿ ಬರ್ತೀವಿ. ಹಾಂ ಬರ್ತೀನಿ ಬರ್ತೀನಿ.
ಹ್ಮ್, ಸರಿ ಕಣ್ಮಗ, ಆಯ್ತು. ಹಲೋ
ಹಲೋ,
ಮಾಡಿದ ಕಣವ.
ಏನಂದ್ರೆ ಅದಕ್ಕೆ?
ಅದೇ ಆಯ್ತು ಬರ್ತೀವಿ ಅಂತಪ್ಪ.
ಹ್ಞೂ ಸರಿ ಅದಕ್ಕೆ ಆಯಿತು, ನೋಡ್ತೀನಿ, ಬರಲಿ ಮನೆಗೆ ಬರಲಿ. ಅವರಾಗ ಅವರು ನಡಿ ಹೋಗೋದಂದ್ರೆ ಬರ್ತೀನಿ ಅದಕ್ಕೆ, ಎಲ್ಲರೂ ಸುಮ್ಮನೆ ಇರ್ತೀನಿ. ನಾಲ್ಕು ದಿವಸದಿಂದನೇ ಅಲ್ಲಿಗೆ ಹೋಗಿದ್ನಲ್ಲ ಮಗ ಬರ್ತೀನಿ ನೋಡೋಕ್ಕೆ, ಅದಕ್ಕೆ ಏನು ಮಕನು ಗಡಿಗೆ ಹತ್ರ ಮಾಡ್ಕೊಂಡು ಹೋದ, ಮಾತಾಡ್ತಿಲ್ಲ.
ಸರಿ ಬಿಡು, ಯಾಕೆ ಎಲ್ಲಾರು ಬಿಟ್ಬಿಟ್ಟಾರಂತ, ಚೆನ್ನಾಗಿ ಬುದ್ಧಿ ಕಲ್ತವನೆ ಕಂದ್ಬಿಡು.
ಅದೇ ಮಲ್ಲಗ್ರಲ್ವ ಯಾವಾಗಲೂ ಮಾಮೂಲಿ ಅವ್ರದ್ದು ಇದ್ದಿದ್ದೆ ತಾನೆ. ಅವ್ನು ಉದ್ದು ನುದ್ದಕ್ಕೂ ಇದೆ ರಾಮಾಯಣ ಅಲ್ವ ಅದಕ್ಕೆ. ಈಗ ಮಗನು ಬಾಡ್ತಿ ನೋಡ್ನಿಲ್ಲ ಅಂದ್ರೆ ಅವ್ರು ಏನು ಅನ್ಕೊಳಕ್ಕಿಲ್ಲ ನೋಡು, ಹಿಂಗೆ ಆಡ್ತಾರಲ್ಲ ಅಂತ ಅನ್ಕೊಳಕ್ಕಿಲ್ವಾ. ಅದಕ್ಕೆ ಹೋಗಿ ನೋಡ್ಕೊಂಡು ಇರ್ಸ್ಕೊಂಡ್ರು, ಇರಿ ಇರಿ ಅನ್ಕೊಂಡು. ನಾಲ್ಕು ದಿವಸದಿಂದನೇ ಅವ್ರು ಹೋಗುನ್ ಬೇರೆ ಹುಷಾರಿತ್ತಿಲ್ವಾ, ನಗಡಿ ಶೀತ ಜ್ವರ ಬಂದವೆ. ಮಗಿಂತ ಬಿಟ್ರೆ ಮಗಿಗೂ ಆಯ್ತದೆ ಅಂದ್ಬಿಟ್ಟು ನಾನು ಮಗಿನ ಎತ್ಕೊಂಡು ಮಗಿನ ನಿಗಾವಣೆ ನೋಡ್ಕೊಂಡಿದ್ದೆ. ಇವನಿಗೆ ಅಷ್ಟಕ್ಕೆ ಮುಲ್ಕಾಟ್ ಬಂದು ಸರಿ ಮಾತಾಡ್ತೇನೆ ಇಲ್ಲ ಅವನಾಗ ಅವನು ಹೇಳಿದ್ರೆ ಬರ್ತೀನಿ, ಅದಕ್ಕೆ ಬೇಜಾರು ಮಾಡ್ಕೊಬಿಡಿಲ್ಲ ಅಂದರೆ ಇಲ್ಲಾಂದ್ರೆ ಬರೋಕ್ಕಿಲ್ಲ.
ಅಯ್ಯ ಬಾಯ ಸೋದಿ, ಸುಮ್ಮನೆ ನೀನು ನೀನು ನೀನೇ ಬರ್ಲಿಲ್ಲ ಅಂದ್ರೆ ಬೇಜಾರಾಯ್ತದ ನಮಗೆ.
ನೋಡೋದ ಬಿಡೋದಕ್ಕೆ ಕೇಳ್ತೀನಿ ಏನಂದರು.
ಹ್ಞೂ ಸರಿ ಕಣವ, ಆಯ್ತು ಮಾಡು ಯಾಕುವೆ.
ಹ್ಞೂ ಆಯ್ತು ಅದಕ್ಕೆ.
ಹಲೋ ಅವು ಏನು ಮಾಡ್ತಿದ್ದಿಲ್ಲ?
ಹಲೋ, ಹೋಜಿ ಏನಿಲ್ಲ ಕೂತಿದ್ದಕ್ಕೆ ಹೇಳಿ.
ಅದಕ್ಕೆ ಪಾರ್ಟಿ ಪಾರ್ಟಿಗೆ ಬೋ ಪಾರ್ಟಿಗೆ ನಿಮ್ಮ ಅಪ್ಪ ನಿಮ್ದು ಚಿಕ್ಕಪ್ಪ ಎಲ್ಲ ಪಾರ್ಟಿ ಮಾಡ್ತಾವ್ರೆ.
ಏನು ಪಾಟಿಯ?
ಮಟನ್ ಬಿರಿಯಾನಿ, ಆಮೇಲೆ ಇದು ಅದೇ ಅಂತದ್ದು ಪೆಪ್ಪರ್ ಫ್ರೈ ಎಲ್ಲಾನು ಮಾಡ್ತೇವೆ ಕಣವ. ಬಂದ್ಬಿಡಿ ಬಂದ್ಬಿಡಿ.
ಹಾಂ ಸರಿ ಅಜ್ಜಿ ಆಯಿತು, ನೋಡ್ತೀವಿ ಬಿಡಿ.
ಅದ್ಯಾಕೆ ನೋಡಿ ಬಾ ಸುಮ್ಮನೆ ನೀನು, ನಿನ್ ಗಂಡನ್ ಕರ್ಕೊಂಡು ಹೇಳ್ಬಿಟ್ಟು. ಹಾ ನೀನು ಒಂಥರ ಕಣಿಕಲ್ಲ ನೀನು, ಯಾವುದು ಒಂದು ಹಬ್ಬಕ್ಕೆ ಹೇಳಿದ್ರು ಬರೋಕಿಲ್ಲ, ಒಂದು ಹುಣ್ಣಿಮೆಗೆ ಹೇಳಿದ್ರು ಬರೋಕಿಲ್ಲ, ಹಿಂಗೆ ಆಡಿದ್ರೆ ಹೆಂಗೆ ಮಗ ನೀನು?
ಹಾಂ ಬತ್ತಿ ಸುಮ್ಮನಿರಜ್ಜಿ, ನಮಗೆ ಇಲ್ಲೊಂದು ಸ್ವಲ್ಪ ಕೆಲಸ ಅದೇ.
ಕೆಲಸ ಇದ್ರು ಸಿಕ್ಕಿಲ್ಲ, ಬರ್ನೇಬೇಕು ಆಯ್ತಾ? ಎಲ್ಲ ಸೇರ್ಕೊಂಡು ಖುಷಿ ಖುಷಿಯಿಂದ ಪಾರ್ಟಿ ಮಾಡೋದು ಅನ್ಕೊಂಡು ಮಾತಾಡ್ಕೊಂಡವ್ರೆ ಬೋವ. ನೀವು ಬರ್ಲಿಲ್ಲ ಬೇಜಾರಾಯ್ತಿಲ್ವಾ? ಕೆಲಸ ಯಾವತ್ತೂ ಇದ್ದಿದ್ದೆ ತಾನೇ.
ಹ್ಞೂ ಸರಿ ಬಿಡಿ ಅಜ್ಜಿ ಆಯಿತು, ಹ್ಞೂ ಬರ್ತೀನಿ ಬಿಡಿ.
ಹ್ಞೂ ಸರಿ ಕಣವ, ಆಯ್ತು. ಹಲೋ ಶೋಭಿತಾ, ಏನ್ ಮಾಡ್ತಿದ್ಯವ?
ಹಲೋ ಏನಿಲ್ಲ ಕುಂತಿದ್ದೀನಿ.
ನಾಳೆಗೆ ಬಂದ್ಬಿಡು ಪಾರ್ಟಿಗೆ.
ಮಾಡಿತು ಮಾಡಿತು, ಮಾದೇವ ಫೋನ್ ಮಾಡಿದ. ಯಾವ ಪಾರ್ಟಿವ?
ಏ ಬಾ ಸುಮ್ಮನೆ ಎಲ್ಲ ಸೇರ್ಕೊಳಕ್ಕೆ ಏನೋ ಒಂದು ಮಾಡದ ಅಂತ ಕುಸ್ ಕುಸಿಂದ ಎಲ್ಲ ಇದು ಮಾಡವ್ರೆ, ಬಾ.
ಹ್ಞೂ ಸರಿ ಆಯ್ತು, ನೋಡ್ತೀವಿ ಬಿಡು.
ಸಂಜೆ ಮನೆಗಾರ ಬರ್ರವ?
ಹ್ಞೂ ಆಯ್ತು ಕಣವ, ಎಲ್ಲ ಚೆನ್ನಾಗಿದ್ದಾರಾ?
ಹ್ಞೂ ಎಲ್ಲ ಚೆನ್ನಾಗಾರೆ ಕಣಪ್ಪ.
ಹ್ಞೂ ಸರಿ ಕಣವ, ಆಯ್ತು.
ಸರಿ ಸರಿ ಆಯ್ತು ಕಣವ.
ರತ್ನಿ ಮಾಡಮ್ಮಿ, ರತ್ನಿಗೆ.
ಹ್ಞೂ ಮಾಡ್ತೀನಿ ತಡೀರಿ.
ನಾನೇ ಮಾಡ್ತೀನಿ ಬಿಡು ರತ್ನಿಗೆ.
ಹ್ಞೂ ಮಾಡಿ, ಈಗೇನಂತೆ ಮಾಡಿ ನೀವೇ.
ಹಲೋ ಹಲೋ ರತ್ನಿ, ಚೆನ್ನಾಗಿದೀಯಾ? ಯಾರು? ಓ ನೀವಾ? ರತ್ನಿ ಇಲ್ವಾ? ನೀವಾ ಅಂದರೆ ನೀವ್ಯಾರು? ನಾನು ಸುಬ್ಬ. ಓ, ಏನಣ್ಣ ನಾಳಿಕೆ ಆ, ಹೊಸ ವರ್ಷ, ನಾಡ್ದು ಹೊಸ ವರ್ಷ ಅಲ್ವಾ, ಅದಕ್ಕೆ ನಾಳಿಕೆ ಪಾರ್ಟಿ ಮಾಡಿಕೊಂಡಿವಿ. ಆ, ಬನ್ನಿ. ರತ್ನಿ ನಂಬರ್ ಅಲ್ವಾ ಇದು? ಹ್ಞೂ, ಅವಳದೇ. ಎಲ್ಲೆಲ್ಲಿ ನೀರು ಹಿಡಿತಿದ್ದಾಳೇನೋ. ಆ, ಬನ್ನಿ ಬನ್ನಿ, ಕರ್ಕ ಬನ್ನಿ ರತ್ನಿನೂ. ಹಾಂ, ಕರ್ಕ ಬರ್ತೀನಿ ಕರ್ಕ ಬರ್ತೀನಿ.
ಕೊಡಿ ಕೊಡಿ, ನಾನು ಮಾತಾಡ್ತೀನಿ.
ಸಾಕೋ.
ಹಲೋ.
ಹ್ಞೂ ಕೆಂಪಕ್ಕ, ಚೆನ್ನಾಗಿದ್ಯಾಕ?
ಕಣ್ಮಗ, ನೀನು ಚೆನ್ನಾಗಿದ್ದೀಯಾ?
ಹ್ಞೂ ಚೆನ್ನಾಗಿನಿ ಅಕ್ಕ.
ಆ, ನಾಳೆಗೆ ಪಾರ್ಟಿ ಮಾಡ್ಕೊಳ್ಳೋದು ಅನ್ಕೊಂಡು ಹೊಸ ವರ್ಷಕ್ಕೆ ಇದು ಮಾಡ್ಕೊಂಡಿವಿ ಕಣಪ್ಪ. ರೊಟ್ಟಿ ಕರ್ಕೊಂಬ ಮಗ.
ಹಾಂ ಬತ್ತೀವಿ ಬತ್ತೀವಿ ಬಿಡಿ. ಆ, ಕಳಿಸ್ತೀನಿ ಅವಳನ್ನ, ಬತ್ತಾಳಂತೆ.
ನೀನ್ ಬಂದ್ರೆ ಬೇಡ ಅಂದಿರದ?
ಓ ಇಲ್ಲಿ ಮನೆ ತವಿರೋದು ಬೇಡ್ಬೇಕ, ನಾನು ಬಂದು ಕೂತ್ಕೊಂಡ್ರೆ.
ಇನ್ನೇನ್ ಮಗ, ಮನೆದು ಎಲ್ಲಿ ಗಣಪತ್ತು ಕಟ್ಟಿದ್ರ ಆಯ್ತಾ ಗಿಲವೆಲ್ಲವ?
ಹ್ಞೂ ಅಕ್ಕ, ಎಲ್ಲ ಫಿನಿಶಿಂಗ್ ಆಗದೆ.
ಆಯ್ತಾ ಇದು ಗೃಹ ಪ್ರವೇಶ?
ಆ ಯಾ ಅದೇ ಮಾಡಬೇಕು ಅಕ್ಕ, ಮುಂದೆ ತಿಂಗಳದಾರೆಯ. ಈ ಧನುರ್ಮಾಸ ಅಲ್ವಾ, ಈಗ ಎಲ್ಲಿ ಮಾಡೋಕ್ಕದು? ಸಂಕ್ರಾಂತಿ ಹಬ್ಬ ಕಳಿತೆಯ, ಗೃಹ ಪ್ರವೇಶ ಮಾಡಬೇಕು.
ಹ್ಮ್ ಸರಿ ಕಣ್ಮಗ, ಆಯ್ತು.
ಹ್ಞೂ ಆಯಿತು ಅಕ್ಕ.
ಬನ್ನಿ ಬನ್ನಿ ಅಲ್ಲವಾ?
ಹ್ಞೂ ಆಯಿತು ಅಕ್ಕ, ಬರ್ತೀವಿ.
ಹ್ಮ್ ಸರಿ ಕಣ್ಮಗ, ಆಯ್ತು.
ಹ್ಞೂ ಆಯಿತು ಅಕ್ಕ. ಅಲ್ಲ ಕಣಮಿ, ನಾನು ಕೊಟ್ಟರೆ ಸರಿಯಾಗಿ ಮಾತಾಡ್ನೇವಲ್ಲ ಬಡಿಯದವನು.
ನೀವು ಮಾಡೋ ಕೆಲ್ಸ ಇಲ್ಲ, ಯಾಕೆ ಮಾಡಕ್ ಹೋಗಿದ್ದೆ? ಮೊದ್ಲೇನ್ ಮನ್ ಪಿಚಾಚಿ ಅವನು.
ನನಗೇನು ಗೊತ್ತಾ ಅವನೇ ತುತ್ತಾನೆ ಅಂದ್ಬಿಟ್ಟು.
ಸರಿ, ಈಗ ಯಾರು ಇನ್ಯಾರು ಮಾಡನೆ?
ನಿನ್ನ ತಮ್ದಿರ ಇರ್ತಿರ್ ಮಾಡವ ಅವ್ನು. ನಿನ್ನ ತಮ್ದಿರ್ಗೆ ನಿನ್ನ ತಮ್ದಿರ ಇರ್ತಿರ್ ಬರಲಿ.
ಹ್ಮ್ ಸರಿ ಆಯ್ತು, ನೋಡ್ತೀನಿ ತಡೀರಿ.
ಮಾಡು ಮಾಡು, ಮಾಡ್ಬಿಟ್ಟು ಹೇಳು, ಯಾರ್ಯಾರು ಬರಲಿ ಬರಲಿ, ಅಚ್ಚುಕಟ್ಟಾಗಿ ಉಣ್ಕೊ ಹೋಲಂತ.
ಹ್ಮ್ ಸರಿ ಕಣ್ರಿ, ಆಯ್ತು. ಹ್ಮ್, ಇನ್ನೇನ್ರಪ್ಪ ನೋಡು, ಕೆಂಪಕ್ಕ ಎಲ್ಲರಿಗೂ ಫೋನ್ ಮಾಡ್ತಾಳಲ್ಲ, ನಮಗೆ ಮಾತ್ರ ಹೇಳಕ್ಕಿಲ್ಲ ಅನ್ಕೋಬೇಡಿ. ಹ್ಮ್, ನೀವು ಬಂದ್ಬಿಡಿ ಆಯ್ತಾ? ಆ, ಬಿರಿಯಾನಿ ಪೆಪ್ಪರ್ ಫ್ರೈ ಎಲ್ಲಾರು ಮಾಡಿರ್ತೀವಿ, ಬಂದ್ಬಿಡಿ. ತೋಟದ ಮನೇಲಿ ಪಾರ್ಟಿ ಇರ್ತದೆ ಆಯ್ತ್ರಪ್ಪ. ಹಂಗೆ ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಕಣ್ರಪ್ಪ. ಮುಂಚಿತವಾಗಿ ದೇವರು ಎಲ್ರನ್ನೂ ಕಾಪಾಡಲಿ ಅಂತ ದೇವರಲ್ಲಿ ಬೇಡ್ಕೊತೀನಿ. ಹ್ಞೂ ಸರಿ ಕಣ್ರಪ್ಪ, ಬರೋಣ, ನಮಸ್ಕಾರ. ಹಂಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಬರೋಣ ಮತ್ತೆ, ನಮಸ್ಕಾರ.